ಯಾಕೆ ಕಿತ್ತಾಡ್ತಾ ಇರೋದು?
ನೀರೆಲ್ಲ ನೋಡಿ ಎಷ್ಟು ತುಂಬ ಹಾಕೋಣ ಅದ್ರಲ್ಲೆಲ್ಲ.
ಹಾಯ್ ಹೆಲೋ, ಇವತ್ತು ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗರೆಲ್ಲ ಹಾಲಿಡೇಸ್ ಇರೋದಕ್ಕೆ ರಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಊರು ಸುತ್ತಾಡ್ಕೊಂಡು ಮತ್ತೆ ವಾಪಸ್ ಬಂದರು. ನೋಡಿ, ಅಡುಗೆ ಮಾಡ್ತಾ ಕೂತಿದ್ದಾರೆ. ನನ್ನ ಮಗ ಎಲ್ಲ ನೋಡ್ತಾವ್ರೆ, ಏನೇನು ಮಾಡ್ತಾವ್ರೆ ಅಂತ ನೋಡೋಣ ಬರ್ರಿ. ಅಂಟ್ಕೊಂತು ಅಂಟ್ಕೊಂತು ಆಫ್ ಮಾಡಿ.
ಏ ಏ ಅಮ್ಮ.
ಬಿಡ,
ಆ
ಅದೇ ಮುಟ್ಬೇಡ ಬೆಂಕಿ ಅಬ್ಬು ನಡಿ,
ಗ ಗ
ಕಾಯಿ ಕೊಡ. ನನ್ನ ಮಗಂಗೆ ಒಲೆ ಅಂಟ್ಸೋಕೆ ಬರಲ್ಲ ಅಂದ್ಬಿಟ್ಟು ನಾನೇ ಒಲೆ ಅಂಟ್ಸೋಕೆ ಹೋದರೆ ನೋಡಿ ಇಬ್ಬರು ಕಿತ್ತಾಡ್ತಾವ್ರೆ. ಇವ್ನು ಮಾಡೋದಕ್ಕೆ ನನ್ನ ಚಿಕ್ಕ ಮಗ ಎಲ್ಲ ಕಿತ್ತಾಕೋದಕ್ಕೆ. ಅದೇ ಅಯ್ಯೋ ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಹೋಗೋದು? ಅಯ್ಯೋ ಇವ್ ನನಗೆ ಬೆಂಕಿ.
ಮಾಡ್ತಾ ಇದ್ದೀವಿ.
ಹ್ಞೂ ತೋರ್ಸು ಏನೇನು ಎತ್ಕೊಂಡಿದ್ಯಲ್ಲ. ಅದಾಗಿ ನೆಕ್ಸ್ಟ್ ಡೇ ಹೋಗ್ಲಿ ಪಾಪ ಮಾಡ್ಕೊಡೋಣ, ಅವ್ನಿಗೆ ಹೇಳ್ಕೊಡೋಣ, ಅವನೇ ಮಾಡಲಿ ಅಂದ್ಬಿಟ್ಟು ಎಲ್ಲ ಅವ್ನಿಗೆ ರೆಡಿ ಮಾಡಿಕೊಟ್ಟೆ ನಾನೇ. ತರಕಾರಿ ಎಲ್ಲ ಅವನೇ ಕಟ್ ಮಾಡ್ಕೊಂಡ.
ಟೊಮೆಟೊ, ಬೀನ್ಸ್, ಕ್ಯಾರೆಟ್, ಮೆಣಸಿನ್ಕಾಯಿ,
ಹ್ಞೂ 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 ಹ್ಞೂ
ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಣ್ಣೆ,
ಹಾಂ, ಶುಂಠಿ ಅಲ್ಲ, ಶುಂಠಿ. ಹ್ಞೂ ಹಾಂ, ಗ್ಲಾಸಲ್ಲಿರೋದು. ಹಾಂ ಹಾಂ,
ಪಲಾವ್ ಸಾಮಾನು,
ಯಾರು ರೆಡಿ ಮಾಡಿಕೊಟ್ಟಿದ್ದೀವೆಲ್ಲ? ಯಾರು ರೆಡಿ ಮಾಡಿಕೊಟ್ಟಿದ್ದು?
ಉಷಾ
ಆಮೇಲೆ ಇದು
ಹುಡುಗಿ,
ಹಾಂ, ಖಾರದ ಪುಡಿ, ಉಪ್ಪು, ಗರಂ ಮಸಾಲ ಅಲ್ಲ, ಖಾರದ ಪುಡಿ, ಧನಿಯಾ ಪೌಡ್ರು, ಉಪ್ಪು, ಅಕ್ಕಿ.
ಗರ ಆ ದನ ಅಕ್ಕಿ, ಪ್ಲೇಟು, ನೀರು.
ಹ್ಞೂ ನೀರು, ಹ್ಞೂ ಇವಾಗ ಸೌದೆ ಬೇಕು. ಸೌದೆ ಎಲ್ಲಿ ತಂದಿದ್ಯಾ? ನಾವು ಮನೆಗೆಲ್ಲರೂ ಒಂದು ಕೆಲಸ ಮಾಡಲ್ಲ. ಇವಾಗ ಅವ್ನು ಆಟ ಆಡೋಕ್ಕಾದರೆ ಮಾಡ್ತಾನೆ. ಮಾಡೋದು ಎಲ್ಲ ಆಫ್ ಮಾಡು.
ಇಕ್ಲಾ ಅಕ್ಕಿ,
ಹಾಕಿ ಹಾಕ್ಬಿಡ್ತಾರೆ ಸ್ಟಾರ್ಟಿಂಗು ತಪ್ಪಲೆ ಬಿ ಏನದು
ಎಣ್ಣೆ. ಹ್ಞೂ ನಡಿ ಅಲ್ಗೆ. ಇಲ್ಲಿ ಇಟ್ಕೊ, ಇಲ್ಲಿ ಇಲ್ಲಿ.
ಎಗರುತ್ತೈತೆ ಎಗರುತ್ತೈತೆ. ಹ್ಞೂ
ಶುಂಠಿ ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ
ಕೈ ತೊಳ್ಕೊ ಖಾರ ಮತ್ತೆ. ಹ್ಞೂ
ಕೊಡ.
ನೀನು ಅಡುಗೆ ಮಾಡೋದಕ್ಕೆ ಎಷ್ಟು ಜನ ಸರ್ವೆಂಟು?
ಟೊಮೆಟೊ ಟೊಮೊಟೊ
ಹ್ಞೂ ಬಗ್ಗಿ ಹಾಕ್ಬೇಕಪ್ಪ. ಹ್ಞೂ ತರಕಾರಿನೂ ಹಾಕ್ಬಿಡು.
ತರಕಾರಿನು ಬಿಟ್ಟಾಕು.
ಹ್ಞೂ
ತರಕಾರಿ,
ಹ್ಞೂ ಬೀಳ್ಸಾಕೆಲ್ಲ.
ಕ್ಯಾರೆಟ್,
ಹ್ಞೂ ಹ್ಞೂ ಟೇಸ್ಟ್ ಉಪ್ಪು ಎಲ್ಲ ಕೊಡ್ತೀನಲ್ಲ. ಹ್ಞೂ ಹ್ಞೂ ಇದು ಹಾಕ್ಬಿಟ್ಟು ಪೌಡ್ರು
ಅಲ್ಲ, ಖಾರದ ಪುಡಿ, ಇದು ಧನಿಯಾ ಪುಡಿ.
ಹಾಕಲೇ.
ಕಲಾಕ ಫುಲ್ ಹಿಂಗೆ ಎತ್ಕೊಂಡು ಫುಲ್.
ಹುಳಿ
ಏ ಚಲ್ಬಡ ಸತಿ ಒಳಗಡೆ ಹೋದ್ರೆ ತಿರ್ಗಾ ಅಂಟಲ್ಲ.
ಕುಯ್ದು ಬಿಡು ಫುಲ್. ಹಾಕು.
ಉಪ್ಪು.
ಹ್ಞೂ, ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿಬಿಡ್ಬೇಕು. ಒಲೆನೇ ಆರೋಗೈತೆ.
ಇಕ್ಕುಮ.
ಬಂದಿರೋರು ಯಾರು? ಏನು ನೀನು ಆಟ ಆಡ್ಕೊಂಡಿದ್ರೆ ಯಾರೋ ಮಾಡೋದು. ಒಲೆ ಅಂಟ್ಸಕ್ಕೆ ನಾನು ಒಲೆ ಅಂಟ್ಸೋದು ಹೇಳ್ಕೊಡು.
ಅಸಿಸ್ಟೆಂಟ್.
ಮಾಡ್ಬಾ.
ಒಲೆ ಅಂಟ್ಸಕ್ಕೆ ಬರುತ್ತಾ? ಒಲೆ ಅಂಟ್ಸಕ್ಕೆ ಬರುತ್ತೇನಾ?
ನೋ.
ಈ ಪುದೀನ ಸೊಪ್ಪೆ ಹಾಕಿಲ್ಲಲ್ವ? ಪುದೀನ ಸೊಪ್ಪು ಕಿತ್ಕೊಬ. ಫ್ರೆಶ್ ಆಗಿ ಮಾಡೋದು ಹೆಂಗೆ ಬಿಡ್ತೀಯಾ? ಎಲೆ ಮಾತ್ರ ಎಲ್ಲ ಹಾಂ ತೊಳ್ಕೊಂಡು ಬರ್ಬೇಕು, ಕಟ್ ಮಾಡಿಕೊಂಡು.
ಎಲೆ ಮಾತ್ರ.
ಹ್ಞೂ
ಪ್ರಶಾಂತ್
ಹ್ಞೂ ಪುದೀನ ಸೊಪ್ಪು.
ಕಲ್ಸು ಕಲ್ಸು.
ಏಯ್, ಎಷ್ಟು ಕಿತ್ಕೊಂಬಂದಿದ್ಯಲ್ಲ? ಕಿತ್ಕೊಬರಾಕೋ ಇನ್ನೂ ಒಂದು ಮೂರು.
ಏನದು ಮಾಡ್ತಿರೋದು?
ಏಪ್ಪ, ಗಾರ್ಡನ್ ಏರಿಯಾದಲ್ಲಿ ನೋಡು.
ಅಮ್ಮ,
ನನ್ನ ಮಗ ಮಾಡಿ ಅಡುಗೆ ಸೌಂಡ್ಗೆ ನನ್ನ ಚಿಕ್ಕ ಮಗ ಮಲಗಿದ್ದು ಎದ್ದು ಬಂದ್ಬಿಟ್ಟ. ಕುದೀತಾ
ಅಕ್ಕಿ ತೊಳ್ದಾಕ್ತಾ ಇದ್ದೀನಿ. ಅವನು ಇದ್ದಿದ್ದ.
ಅಂಟ್ಕೊಂತ ಕೆಳಗಡೆ ಇಲ್ಲೋದು. ಮಕ್ಕಳು ಹಾಲಿಡೇಸಲ್ಲಿ ನಾವು ಅವ್ರ ಜೊತೆ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ, ಎಂಜಾಯ್ ಮಾಡ್ತಾರೆ. ನಾವು ಸಹ ನಮ್ಮ ಪ್ರೈಮರಿ ಸ್ಕೂಲ್ ಡೇಸಲ್ಲಿ ಇದೇ ಥರ ನಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಮಾಡ್ತಾಯಿದ್ವಿ. ಬಟ್ ಅವಾಗ ಮನೇಲಿ ಯಾರೂ ಸಪೋರ್ಟ್ ಮಾಡ್ತಾಯಿರಲಿಲ್ಲ, ಬೈಯೋರು. ನಾವು ಬೇರೆ ಅವ್ರ ಮನೆಯಿಂದ ಇವ್ರ ಮನೆಯಿಂದ ಹೋಗಿ ನಾವು ನಮ್ಮ ಫ್ರೆಂಡ್ಸ್ ಮಾಡ್ತಾಯಿದ್ವಿ. ಈವನ್ ನಮ್ಮ ಮಕ್ಕಳು ಫೋನ್ ಅಡಿಕ್ಷನ್ ಆಗಬಾರ್ದು ಅನ್ನೋದಕ್ಕೋಸ್ಕರ so most of the time outside ಆಡೋದನ್ನೇ ನಾನು ಹೇಳೋದು ಅವನಿಗೆ. ಹಾಗಾಗಿನೇ ಅವ್ನಿಗೆ ಒಲೆ ಅಂಟ್ಸೋಕೆ ಬರೋಲ್ಲ ಅಂದ್ಬಿಟ್ಟು ಪಾಪ ನಾನು ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾಯಿದ್ದೀನಿ. ಅಂದರೆ ಒಲೆ ಒಂದು ಅಂಟಿಸೋದು, ಊಬೋದು ಅವ್ನಿಗಿನ್ನೂ ಅಷ್ಟು ಗೊತ್ತಾಗಲ್ಲ. ಹಾಗಾಗಿ ಏನೆಲ್ಲ ಪಾಪ ಹೇಳಿದ್ರೆ ಇಂಟ್ರೆಸ್ಟಿಂದ ಮಾಡ್ದ. ಮನೇಲಿ ಒಂದು ಕೆಲಸ ಹೇಳಿದ್ರು ಮಾಡಲ್ಲ, ಬಟ್ ಇದಕ್ಕೆ ಮಾತ್ರ ಎಷ್ಟು ಸರಿ ಓಡಾಡ್ಸಿದ್ದೀನೋ ಪಾಪ. ಹೇಳ್ದಿದ್ದೆಲ್ಲ ಮಾಡ್ದ. ಫೈನಲಿ ರೈಸ್ ಆಯಿತು. ಸೊ ನಾನು ಮಾಡಿ ಏನು ಬಂದಿರೋದು?
ಬಾಳೆ ಎಲ್ಲ ಕಿತ್ಕೊ ಬರಕ್ಕೆ.
ನಾನು ಕಿತ್ಕೊಡ್ತೀನಿ ಸುಮ್ಮನೆ, ನನ್ನ ಕೈಯಲ್ಲಿ ಆಗಲ್ಲ. ಇದೇನು ಮೋಡ ಮುಚ್ಕೊಂಡು.
ಕೊಡ್ರಿ, ವಿಡಿಯೋ ಮಾಡ.
ಬೇಕದು ವಾಶ್ ಮಾಡಬೇಕು. ಯಾವ್ದು ಇಷ್ಟೊತ್ತ ಕೋಳಿ ಕೂಗ್ತೈತೆ?
ಎಲ್ಲಿ?
ಹಾಗಲ್ಲ ಐತೆ ನೋಡ್ಕೊಳ್ಳಿ. ಹ್ಞೂ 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 ಅದಕ್ಕಿಂತ ನಿನ್ನ ವಯಸ್ಸು ಜಾಸ್ತಿ ಐತೆ ನೋಡಿ. ನಿಂಬೆಹಣ್ಣು ಬಿಟ್ಟಿತ್ತು ಒಂದು ಹಣ್ಣಾಗಿರೋದು. ವಾವ್ ಸತಿ. ನಮ್ಮದ್ರಲ್ಲಿ ಬಾಳೆಕಾಯಿ ಬಿಟ್ಟಿದೆ, ನಿಂಬೆಹಣ್ಣು, ಬಾಳೆಹಣ್ಣು ಹಣ್ಣಾಗಿದೆ, ತೋರಿಸ್ತೀನಿ. ಮನೆ ಮುಂದೆ ಮೇಕೆ ಮರಿ. ಇವತ್ತು ಯಾಕೋ ಮೋಡ ಮುಚ್ಕೊಳ್ತೈತೆ. ನಡಿಮ ಎತ್ಕೊಂಡು ಕಾಣಿಸ್ತಾ ಇದೀವಲ್ಲ, ಮೊನ್ನೆ ಹೂವಿನ ಗಿಡ ಹಾಕಿದ್ದು ನಾರು. ಬಾಳೆಹಣ್ಣು, ದೊಡ್ಡ ಬಾಳೆ, ಸ್ವೀಟ್ ಮಾತ್ರ ಸಖತ್ತಾಗಿದೆ. ನಮ್ಮ ಗಿಡದೇನೆ ಬಾಳೆಹಣ್ಣು. ಈಗ ಅಡುಗೆ ಎಲ್ಲ ಆಗಿತ್ತು ನೋಡಿ. ನಮ್ಮ ಮಕ್ಕಳು ನೋಡಿ ಅಲ್ಲೇ ಇಟ್ಕೊಳಕ್ಕೆ ಹೋಗ್ತಾರೆ, ಬಿಸಿ ಮುಟ್ಟೋಕ್ಕಾಗ್ತಾಯಿಲ್ಲ. ಮತ್ತು ಆಚೆ ತುಂಬ ಬಿಸಿಲಿತ್ತು, ಹಾಗಾಗಿ ನಾನೇ ಒಳಗೆ ಎತ್ಕೊಂಬಂದು ಮಕ್ಕಳಿಗೆಲ್ಲ ಊಟ ಹಾಕ್ಕೊಡ್ತಾಯಿದ್ದೀನಿ. ಹಾಂ, ಚೆನ್ನಾಗಿ ಬಂದೈತೆ.
ಬಾಯ್ ಬಾಯ್
ಬಿಸಿ ಹೊಗೆ ಬರ್ತಾ ಐತೆ.
ಇದೇನು ಮಾತ್ರ ಐತಲ್ಲ.
ಹ್ಞೂ ಎಲ್ಲ ಇಕ್ಕ ಅಷ್ಟೇ.
ಹಾ.
ಹಾರಿಕಾಗೂ ಪಾಪ ಅಷ್ಟಷ್ಟೇ ಹಾರಿಕಾಗೆ. ನನ್ನ ಮಗುನ ಆಟಾಡಿಸಿ ಅಡುಗೆ ಮಾಡೋಕ್ಕೋಗಿ ನನಗೆ ಡಬಲ್ ಕೆಲಸ ಆಗೋಯ್ತು. ಎಲ್ಲ ಕ್ಲೀನ್ ಮಾಡೋದು ತೊಳೆಯೋದೆಲ್ಲ ನನಗೆ ಬಿತ್ತು. ತಿಂದಾಯ್ತು. ಇಬ್ಬರು ನೋಡಿ ಆಟಾಡ್ತಾವ್ರೆ ಅಣ್ಣ ತಮ್ಮ. ಅಲ್ಲಿ ನೋಡು, ಏ ಅಣ್ಣ, ಏ ತಿನ್ನು ಬಾ ಸಾತ್ವಿಯ. ಹ್ಞೂ ತಿನ್ನ ಭುವನಂತೆ ಅವನು ಹೇಳ್ತಾವನೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much ಯಾರೆಲ್ಲ ವಾಚ್ ಮಾಡಿದ್ದೀರಾ.